ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ಲರಿಗೂ ನಮಸ್ಕಾರ. ನಾನು ಶಿವಕುಮಾರ್ ಕಾಸ್ನೂರ್, ನಂಜನಗೂಡು ತಹಶೀಲ್ದಾರ್. ಇಂದಿನ ಈ ದಿನದಲ್ಲಿ ನಾನು ಮೂರು ವಿಷಯ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದು, ಈಗಾಗಲೇ ನಿಮಗೆಲ್ಲ ಗೊತ್ತಿರೋದಂಗೆ ತಾಪಮಾನ ಹೆಚ್ಚಾಗ್ತಾ ಇದೆ. ನಮ್ಮ ನಂಜನಗೂಡು ಕ್ಷೇತ್ರ ಈಗ ನಿನ್ನೆ 39 ಡಿಗ್ರಿ ತನಕ ಪೀಕ್ ಟೆಂಪ್ರೇಚರ್ ರೀಚ್ ಆಗಿತ್ತು. ಸೊ ಎಲ್ಲರೂ ಈ ಟೈಮಲ್ಲಿ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೋಬೇಕಾಗುತ್ತೆ. ಯಾವ ರೀತಿ ಅಂದರೆ, ಸಿಂಪಲ್ಲಾಗಿ ನೀರು ಜಾಸ್ತಿ ಕುಡಿಬೇಕು, ಎಳ್ನೀರಾಗಲಿ ಅಥವಾ ಫ್ರೂಟ್ಸು, ವಾಟರ್ ಮೆಲನ್ನು ಇದನ್ನು ಸೇವನೆ ಮಾಡೋದು ಆಗಲಿ. ಆಮೇಲೆ ವೈಟ್ ಬಟ್ಟೆ, ಬ್ಲ್ಯಾಕ್ ಬಟ್ಟೆ ಹೀಟನ್ನ ಅಬ್ಸರ್ವ್ ಮಾಡುತ್ತೆ, ವೈಟ್ ಬಟ್ಟೆ ಇದು ರಿಫ್ಲೆಕ್ಟ್ ಮಾಡುತ್ತೆ. ಸೊ ಇದನ್ನು ನೀವು ಗಮನ ಇಟ್ಕೊಂಡು ಆದಷ್ಟು ಈ ಪೀಕ್ ಟೈಮು ಮಧ್ಯಾಹ್ನ ಹೊತ್ತು 12ರಿಂದ 3 ಗಂಟೆ 4 ಗಂಟೆವರೆಗೂ ಯಾರು ಜಾಸ್ತಿ ಹೊರಗಡೆ ತಿರುಗಾಡೋದಾಗಲಿ ಇವೆಲ್ಲ ಕಡಿಮೆ ಮಾಡ್ಕೊಂಡು, ಆಮೇಲೆ ಇದು ಐಸ್ ಕ್ರೀಮ್ ಸೇವೆ ಆಗಲಿ ಅಥವಾ ಇದು ಕೋಲ್ಡ್ ವಾಟ್ರು ಕುಡಿಯೋದಾಗಲಿ ಇವೆಲ್ಲ ಕಡಿಮೆ ಮಾಡ್ಕೊಂಡು ನಿಮ್ಮ ಹೆಲ್ತನ್ನು ಕಾಳಜಿ ಮಾಡ್ಕೋಬೇಕಾಗತ್ತೆ. ಸೊ ನಮ್ಮಲ್ಲಿ 38-39 ಡಿಗ್ರಿ ಏನು ಈ ತಿಂಗಳು ನಡೆಯುತ್ತೆ, ಇದು 40 ತನಕ ರೀಚ್ ಆಗೋ ಸಂದರ್ಭದಲ್ಲಿ ಆದಷ್ಟು ಕಾಳಜಿಯನ್ನು ಇಟ್ಕೋಬೇಕಾಗತ್ತೆ. ಸೊ ಇದು ಒಂದು ಹೇಳ್ತಾ, ಇನ್ನೊಂದು ಏನಂದರೆ, ಈಗ ಕೆಲವೊಂದು ಅಂಗಡಿಗಳಾಗಲಿ ಅಥವಾ ಬಸ್ ಸ್ಟ್ಯಾಂಡ್ ಹತ್ರ ಯಾವ್ದಾರ ಇದು ಅಂಗಡಿಗಳಿದ್ದರೆ ಅಲ್ಲಿ ಆ ಅಂಗಡಿ ಓನರ್ಸ್ಗಳು ನೀರಿನ ಮಟ್ಕೆ ಇದು ಅಥವಾ ಡಿಸ್ಪೆನ್ಸರೀಸ್ನ ಹೊರಗಡೆ ಇಟ್ಟು ಆದಷ್ಟು ಜನರಿಗೆ ನೀರನ್ನ ಕೊಡೋದು ವ್ಯವಸ್ಥೆ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಸೊ ಅದು ಸೆಲ್ಫ್ ಇಂಟ್ರೆಸ್ಟಿಂದ ರಿಕ್ವೆಸ್ಟ್ ಮಾಡ್ತೀವಿ ನಮ್ಮ ತಾಲೂಕು ಕಚೇರಿಯಿಂದ. ಸೊ ಅದನ್ನೊಂದು ಮಾಡಿ ಆದಷ್ಟು ಜನರಿಗೆ ಯಾವುದೇ ಕಾರಣಕ್ಕೂ ಏನು ನೀರಿಂದು ಕುಡಿಯೋ ನೀರಿಗೆ ಸಮಸ್ಯೆ ಆಗಲಾರ್ದಂಗೆ, ಅಂದರೆ ಈ ಡಿಹೈಡ್ರೇಷನ್ ಜಾಸ್ತಿ ಆಗೋ ಕಾರಣಕ್ಕೆ ಕಾಳಜಿನ ತಗೋಬೇಕಾಗುತ್ತೆ. ಎರಡನೇ ವಿಷಯ ಏನಂದರೆ, ನಮ್ಮದು ಈಗಾಗಲೇ ಕುಡಿಯೋ ನೀರು ಬಗ್ಗೆ ಆಗಲಿ ಮೇವದು ರಿಲೇಟೆಡು ನಮಗೆ ಮಾನ್ಯ ಜಿಲ್ಲಾಧಿಕಾರಿಯವರು ನೇತೃತ್ವದಲ್ಲಿ ಮೊನ್ನೆ ಒಂದು ಮೀಟಿಂಗ್ ಆಯಿತು. ಆಮೇಲೆ ಈಗಾಗಲೇ ಕರ್ನಾಟಕ ಸರ್ಕಾರದಲ್ಲಿ ಕುಡಿಯೋ ನೀರಿಗೆ AC ಅವರು ಅಧ್ಯಕ್ಷತೆಯಲ್ಲಿ ಒಂದು ಟಾಸ್ಕ್ ಫೋರ್ಸ್ ಕಮಿಟಿಯಲ್ಲಿ ಮಾಡಬೇಕು ಅಂತಲೂ ಒಂದು ನಿರ್ದೇಶನ ಬಂದಿತ್ತು. ಸೊ ಅದರಲ್ಲಿ ನಿನ್ನೆ ಮೀಟಿಂಗು ಆಗಿದೆ. ಸೊ ಇದರಲ್ಲಿ ಏನಂದರೆ, ಮೂರು ಜನ ನಮ್ಮ ಇದರಲ್ಲಿ ಏನಂದರೆ ಕುಡಿಯೋ ನೀರಾಗಲಿ ಟಾಸ್ಕ್ ಫೋರ್ಸಲ್ಲಿ ಮೇಜರಾಗಿ ವರ್ಕ್ ಮಾಡೋದು. ಒಬ್ಬರು ಸ್ಥಳೀಯ PDO ಅವರು, ಏನೇ ಕುಡಿಯೋ ನೀರಿಗೆ ಸಮಸ್ಯೆ ಅಲ್ಲೇ ಇಮಿಡಿಯೇಟಾಗಿ ರಿಸಾಲ್ವ್ ಮಾಡೋದಾಗಲಿ. ಎರಡನೇದು ರೂರಲ್ ಡ್ರಿಂಕಿಂಗ್ ವಾಟ್ರು, ಮೂರನೇದು ಟಾಸ್ಕ್ ಫೋರ್ಸ್ ಕಮಿಟಿ. ಈಗ ಕೆಲವೊಂದು ನಮ್ಮ ಗಮನಕ್ಕೆ ಬಂದಿರೋಂಗೆ ಕೆಲವೊಂದು PDO ಅಲ್ಲೇ ಸ್ಥಳೀಯದಲ್ಲಿ ಆದಷ್ಟು ಕ್ಲಿಯರ್ ಮಾಡ್ತಾ ಇದ್ದಾರೆ. ಜೊತೆಗೆ ರೂರಲ್ ಡ್ರಿಂಕಿಂಗು ಅಷ್ಟೇ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಹುಲ್ಲಹಳ್ಳಿ ಭಾಗದಿಂದ ಹಿಡ್ಕೊಂಡು ಲಾಸ್ಟ್ ಇಲ್ಲಿ ಬಿಳಿಗೆರೆ ತನಕ ಎಲ್ಲ ಏನೇನು ಇಶ್ಯೂಸ್ ಇದ್ದಾಗೆ ಇಮಿಡಿಯೇಟಾಗಿ ರಿಸಾಲ್ವ್ ಮಾಡ್ತಾ ಇದ್ದಾರೆ. ಸೊ ಇದು ಹೈಯೆಸ್ಟ್ ಪ್ರಯಾರಿಟಿಯಲ್ಲಿ ಕೆಲಸ ನಡೀತಾ ಇದ್ದಾವೆ. ಜೊತೆಗೆ ಯಾವುದೇ ಕಾರಣಕ್ಕೂ ಏನಾರ ನಿಮ್ಮ ಗಮನದಲ್ಲಿದ್ದರೆ ನಮಗೆ ಸ್ಥಳೀಯ PDOದವರಿಗಾಗಲಿ ಅಥವಾ ರೂರಲ್ ಡ್ರಿಂಕಿಂಗ್ ಅಥವಾ ನಮಗೆ ಗಮನದಲ್ಲಿ ತರಬೇಕಾಗುತ್ತೆ ಯಾವುದೇ ಇಶ್ಯೂಸ್ ಇದ್ದರೆ. ಈಗ ಕೆಲವೊಂದು ಕಾಮಗಾರಿ ನಮ್ಮ ಟಾಸ್ಕ್ ಫೋರ್ಸ್ ಕಮಿಟಿಯಲ್ಲಿ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಚುಂಚನಹಳ್ಳಿಯಲ್ಲಿ ಪೈಪ್ಲೈನ್ ಆಗಲಿ ಅಥವಾ ಕೌಲಂದೆಯಲ್ಲಿ ಮೇಲ್ಗಡೆ ಒಂದು ಅದು ಟ್ಯಾಂಕರ್ದು ಸ್ಟೇರ್ ಕೇಸು ಏನು ರಿಪ್ಲೇಸ್ಮೆಂಟ್ ಮಾಡೋದಾಗಲಿ ಅಥವಾ ಕೆಲವೊಂದು ರಿಫರ್ಬಿಶ್ ಅಂದರೆ ರೀಡ್ರಿಲ್ ಮಾಡೋದಾಗಲಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಕುಡಿಯೋ ನೀರಿಗೆ ಯಾವುದೇ ಕಾರಣಕ್ಕೂ ಸಮಸ್ಯೆ ಆಗಬಾರ್ದು. ಎರಡು ಹೋಬಳಿದಲ್ಲಿ ಜಾಸ್ತಿ ಕಾಳಜಿ ತೊಗೋತಾ ಇದ್ದೀವಿ, ಕೌಲಂದೆ ಮತ್ತು ಹುಲ್ಲಹಳ್ಳಿ ಭಾಗದಲ್ಲಿ. ಸೊ ನಮಗೆ ಆದಷ್ಟು ಮಟ್ಟಿಗೆ ಯಾವುದೇ ಕಾರಣಕ್ಕೂ ಏನೂ ನೀರಿನ ಸೌಲಭ್ಯ ಅಂದರೆ ಈಗ ಸರ್ಫೇಸ್ ವಾಟ್ರಿಂದ ನಮಗೆ ಟ್ಯಾಂಕರಲ್ಲಿ ನೀರು ಯಾವುದೇ ಕಾರಣಕ್ಕೂ ತೊಂದರೆ ಆಗ್ತಾಯಿಲ್ಲ. ಬೋರ್ವೆಲ್ಲು ಒಂದೆರಡು ಕಡೆ ಏನು ಪ್ರಾಬ್ಲಮ್ ಇತ್ತು ಎಲ್ಲ ರಿಪ್ಲೇಸ್ಮೆಂಟ್ ಅಂದರೆ ರೀಡ್ರಿಲ್ ಮಾಡ್ಕೊಂಡು ಕ್ಲಿಯರ್ ಮಾಡ್ತಾಯಿದ್ದೀವಿ. ಆಮೇಲೆ ಈಗ ಮೇವಿನ ರಿಲೇಟೆಡ್ ಹೇಳಬೇಕಾದ್ರೆ ಗೋಶಾಲೆ ಐಡೆಂಟಿಫೈ ಮಾಡಿದ್ದೀವಿ. ಲಾಸ್ಟ್ 2017ರಲ್ಲಿ ಯಾವ ರೀತಿ ನಾವು ದಾಸನೂರು ಭಾಗದಲ್ಲಿ ಮತ್ತು ಈ ಕಡೆ ಕೌಲಂದೆ ಭಾಗದಲ್ಲಿ ಐಡೆಂಟಿಫೈ ಮಾಡಿದ್ದೀವಿ, ಅದೇ ರೀತಿ ಈ ಸರಿ ಐಡೆಂಟಿಫೈ ಮಾಡಿದ್ದೀವಿ ಜಾಗನ. ಅನಿವಾರ್ಯ ಕಂಡೀಷನ್ಸಲ್ಲಿ ಬಹುಶಃ ಈ ತಿಂಗಳು ಲಾಸ್ಟ್ ಅಥವಾ ಮೇ ಫಸ್ಟ್ ವೀಕಲ್ಲಿ ಏನಾರ ಅಗತ್ಯ ಇದ್ದರೆ ನಾವು ಅದನ್ನು ಶುರು ಮಾಡ್ತೀವಿ. ಆ್ಯನಿಮಲ್ ಕಿಟ್ ಆಗಲಿ ವ್ಯಾಕ್ಸಿನೇಷನ್ನು ವೆಟರ್ನರಿ ಕಡೆಯಿಂದ ನಡೀತಾ ಇದೆ. ರೈತ ಮುಖಂಡರಿಗೂ ಆಗಲಿ ರೈತ ಬಾಂಧವಗಳಿಗೆ ಏನಾರ ಯಾವ್ದಾರ ಹಳ್ಳಿಯಲ್ಲಿ ಯಾವ್ದಾರ ಸಮಸ್ಯೆ ಇದ್ದರೆ ನಮ್ಮ ಗಮನಕ್ಕೆ ತರಬೇಕು ಅಂತ ಈ ಮೂಲಕ ರಿಕ್ವೆಸ್ಟ್ ಮಾಡ್ತೀವಿ. ಮೂರನೇ ವಿಷಯ ಏನಂದರೆ ಈಗ ಬೋರ್ವೆಲ್ಲು ಏನು ವಿಜಯಪುರದಲ್ಲಿ ಒಂದು ಸಣ್ಣ ಮಗು ಯಾವ ರೀತಿ ಒಂದು 24 ತಾಸು ತನಕ ಒಳಗಡೆ ಸ್ಟ್ರಕ್ ಆಗಿದ್ದರು, ಅದೇ ರೀತಿ ನಮ್ಮ ತಾಲೂಕಲ್ಲಿ ಯಾವುದೇ ರೀತಿಯಲ್ಲಿ ಆ ಇನ್ಸಿಡೆಂಟ್ ಆಗಬಾರ್ದು. ಇದಕ್ಕೆ ಕಾರಣ ಏನಂದರೆ ರ್ಯಾಂಪೆಂಟಾಗಿ ಡ್ರಿಲ್ ಮಾಡಿದ ನಂತರ ಅದನ್ನೇ ಮುಚ್ಚಲಾರ್ದ ಕಾರಣಕ್ಕೆ ಆ ಥರ ಇನ್ಸಿಡೆಂಟ್ಸ್ ಆಗುತ್ತೆ. ಸೊ ಈಗ ಮೇಯ್ನಾಗಿ ಏನಂದರೆ 500 ಮೀಟ್ರು ಏನು ಕುಡಿಯೋ ನೀರಿಗಿಂತ ಹೊರಗಡೆ ಅಧಿಕೃತವಾಗಿ ಅಂದರೆ PDO ಮತ್ತು VA ಅವ್ರದ್ದು ಪರ್ಮಿಷನ್ ಮೂಲಕನೇ ನಮಗೆ ಲೈಸೆನ್ಸ್ಡ್ ಬೋರ್ವೆಲ್ ಹೊಡೆಯೋರು ನಿಂದನೇ ಬೋರ್ವೆಲ್ನ ಹೊಡಿಸ್ಬೇಕು. ಇನ್ ಕೇಸು ಈ ಥರ ಅನಧಿಕೃತವಾಗಿ ನೈಟಲ್ಲಿ ಬೋರ್ವೆಲ್ ಹೊಡಿಸ್ತಾ ಇದ್ದರೆ ಅಥವಾ ಪರ್ಮಿಷನ್ ಇಲ್ಲಾರ್ದಂಗೆ ಸ್ಥಳೀಯ PDO ಮತ್ತು VA ಅವ್ರದ್ದು ಪರ್ಮಿಷನ್ ಇಲ್ಲಾರ್ದಂಗೆ ಹೊಡಿಸ್ತಾ ಇದ್ದರೆ ನಾವು FIRನ ಬೋರ್ವೆಲ್ ಓನರ್ಸಿಗೂ ಮಾಡ್ತೀವಿ ಮತ್ತು ಯಾರು ಹೊಡಿಸ್ತಾ ಇದ್ದಾರೆ ಅವ್ರ ಮೇಲೆ ಮಾಡ್ತಾಯಿದ್ದೀವಿ. ಇದ್ರ ಮೇಲೆ ನಾವು ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೋತೀವಿ. ಮಾನ್ಯ ಜಿಲ್ಲಾಧಿಕಾರಿಯವರು ತುಂಬ ಸ್ಟ್ರಿಕ್ಟಾಗಿ ಇದ್ರ ಬಗ್ಗೆ ಹೇಳಿದ್ದಾರೆ. ಸೊ ನಾವು ಇದರಲ್ಲಿ ಮುಲಾಜಿಲ್ಲಾರ್ದಂಗೆ ಆ್ಯಕ್ಷನ್ ತೊಗೋತೀವಿ. ಯಾಕಂದರೆ ಈ ಥರ ರ್ಯಾಂಪೆಂಟಾಗಿ ನಡಿಬಾರ್ದು ನಮ್ಮ ತಾಲೂಕಲ್ಲಿ. ಸೊ ಬೋರ್ವೆಲ್ ರಿಲೇಟೆಡ್ ಇಶ್ಯೂಸು ಆಗಲಿ ಈಗ ತುಂಬ ಸೀರಿಯಸ್ಸಾಗಿ ನಾವು ಕನ್ಸರ್ನ್ನ ಅಡ್ರೆಸ್ ಮಾಡ್ತೀವಿ. ಸೊ ಈ ಮೂರು ವಿಷಯಕ್ಕೆ ಸಂಬಂಧಪಟ್ಟಂಗೆ ಎಲ್ಲರೂ ನಿಗಾ ಇಟ್ಕೊಂಡು, ತುಂಬ ಕಾಳಜಿ ಇಟ್ಕೊಂಡು, ಇದು ಕುಡಿಯೋ ನೀರು ಆಗಲಿ ಅಥವಾ ಬೋರ್ವೆಲ್ ರಿಲೇಟೆಡ್ ಆಗಲಿ ಅಥವಾ ತಾಪಮಾನದ ರಿಲೇಟೆಡ್ ಆಗಲಿ ತುಂಬ ಕಾಳಜಿ ಇಟ್ಕೊಂಡು ನಡ್ಕೋಬೇಕಂತ ನಾ ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದಗಳು.